ಆ ರೀತಿ ಎಮರ್ಜೆನ್ಸಿ ಏನ್ ಕ್ರಿಯೇಟ್ ಆಯ್ತು business ಅಲ್ಲಿ ಅನ್ನೋದು ಸಾವಿರಾರು ಜನರ ಪ್ರಶ್ನೆ.
ದುಡ್ಡು ಕೊಟ್ಟು ಕಲಿದೇ ಇರೋ ಪಾಠಗಳನ್ನು Big boss ಮನೇಲಿ ಕಲಿತೀವಿ.
ಹ್ಮ್
ಒಂದಿನ ಅವರೇ ನನ್ನನ್ನು ವಾಪಸ್ ಕರೆದು ಕೇಳ್ತಾರೆ, ಸುರೇಶ್ ವಾಪಸ್ ನಮ್ಗೆ ಜೊತೆಗೆ ಏನಾದ್ರು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ.
ಹ್ಮ್
ನಾನು ಹೇಳ್ತೀನಿ, ಸರ್ ತುಂಬ ಪಾಠ ಕಲ್ತಿದ್ದೀನಿ, ಮತ್ತೆ ಇನ್ನೂ ಪಾಠ ಕಲಿಯೋದೇನೂ ಇಲ್ಲ, ನೀವು ಮಾಡ್ತಾಯಿದ್ರೆ ನಿಮ್ಗೆ ಒಳ್ಳೇದಾಗಲಿ ಸರ್ ಅಂತ ಹೇಳ್ಬಿಟ್ಟು ಅವತ್ತು ಬರ್ತೀನಿ. ಅದನ್ನು ಸ್ಪೋರ್ಟಿವ್ ಆಗಿ ತೊಗೊಳ್ತೀನಿ, ತಪ್ಪಿದೆಯಾ ತಿದ್ಕೋತೀನಿ, ತಪ್ಪಿಲ್ವಾ ಇಲ್ಲಿಂದ ತೊಗೊಂಡು ಇಲ್ಲಿಗೆ ಬಿಡ್ತೀನಿ. ಒಂದು ದಿವಸ ನೀವೇನು ಹಾಕ್ತಾ ಇದ್ದೀರಾ ಇದಕ್ಕಿಂತ ಜಾಸ್ತಿ ಓಡಾಡ್ತೀನಿ, ಇದಕ್ಕಿಂತ ಒಳ್ಳೊಳ್ಳೆ ಕಾರಲ್ಲಿ ಓಡಾಡ್ತೀನಿ ಅಂತ ಹೇಳಿದೆ. ಭಗವಂತ ಅದೇ ಥರ ನನಗೆ ಆ ಕ್ಷಣಕ್ಕೆ ತಥಾಸ್ತು ಅಂದನ ಗೊತ್ತಿಲ್ಲ, ಅದೇ ಥರ ನಾನು ಬೆಳ್ಕೊಂಬಂದೆ ಮೇಡಮ್. ನಾವು ಬೆಳೆಯೋಕ್ಕಿಂತ ಮುಂಚೆ ಹೇಗಿದ್ವಿ, ಬೆಳೆದ ಮೇಲೆ ನಾವು ಹೇಗಿದ್ದೀವಿ ಅನ್ನೋದು ಅಷ್ಟೇ ಮ್ಯಾಟ್ರು ಕೂಡ ಆಗುತ್ತೆ. ಇವಾಗ ನಾನು 100 ರೂಪಾಯಿ ಚಪ್ಪಲಿ ಹಾಕೊಂಡು ಎಲ್ಲೇ ಕಾರಿಂದ ಇಳಿದ್ರು ಕೂಡ, ಕೋಟಿ ಕಾರಲ್ಲಿ ನಾನು 100 ರೂಪಾಯಿ ಚಪ್ಪಲಿ ಹಾಕೊಂಡು ಇಳಿದ್ರು ಕೂಡ ನನ್ನ ಚಪ್ಪಲಿ ಬಗ್ಗೆ ಯಾರೂ ಕಮೆಂಟ್ ಮಾಡಲ್ಲ, ಏ ಎಷ್ಟು ಸಿಂಪಲ್ ಆಗಿದೆ ನೋಡು ಅಂತ ಮಾತಾಡ್ಬೋದು ಅಷ್ಟೇ.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ Gold Suresh ಅವರಿದ್ದಾರೆ. ಅವರೊಟ್ಟಿಗೆ ಒಂದಷ್ಟು ಮಾತುಕತೆ ಮಾಡೋಣ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಹೇಗಿದ್ದೀರಿ?
ಮೇಡಮ್ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಮೇಡಮ್?
ನಾನು ಚೆನ್ನಾಗಿದ್ದೀನಿ. ತುಂಬಾ ಸಣ್ಣ ಆಗ್ಬಿಟ್ಟಿದ್ದೀರಾ.
ಮೇಡಮ್ Big boss ಮನೆ ಸಣ್ಣ ಮಾಡಿಸುತ್ತೆ, ದುಡ್ಡು ಕೊಟ್ಟು ಕಲಿದೇ ಇರೋ ಪಾಠಗಳನ್ನು Big boss ಮನೇಲಿ ಕಲಿತೀವಿ.
ಹ್ಮ್
ಒಂದು ಒಳ್ಳೆ ರೆಕಗ್ನೇಷನ್ ಕೊಟ್ಟು ನಮಗೇ ಆದಂಥ ಒಂದು ಏನೋ ನಾವು ಮನೆ ಒಳಗಡೆ ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ನಮಗೆ ಒಳ್ಳೊಳ್ಳೆ ಪಾಠಗಳನ್ನು ಕಲಿಸಿ ಹೊರಗಡೆ ಕಳಿಸುವಂಥ ಒಂದು ಯಾವುದಾದ್ರೂ ಒಂದು ಶಾಲೆ ಇದ್ದರೆ ಅದು Big boss ಮನೆ ಅಂತ ನಾನು ಹೇಳ್ತೀನಿ ಮೇಡಮ್. ಆ ಥರ ಒಂದು ಸ್ವಲ್ಪ ಪಾಠಗಳನ್ನು ಕಲಿತು ನಾನು ಹೊರಗಡೆ ಇದ್ದಾಗ ನಾನು ಯಾವತ್ತೂ ಅನ್ಕೋತಾ ಇದ್ದೆ, ಜಿಮ್ಗೆ ಹೋಗ್ಬಿಟ್ಟು ವೆಯ್ಟ್ ಲಾಸ್ ಮಾಡೋಣ, ಇನ್ನೊಂದು ಮಾಡೋಣ ಅಂತ. ಬಟ್ ಅದು ಯಾವುದೂ ಆಗಿರಲಿಲ್ಲ. Big boss ಮನೆಗೆ ಹೋದಾಗ ಆ ಅನುಭವ ಆಗಿದೆ.
ಹ್ಮ್
ಒಂದು ಹೇಳೋಕ್ಕಾಗದೇ ಒಂದು ಜರ್ನಿ ಮೇಡಮ್ ಅದು.
ಬ್ಯೂಟಿಫುಲ್. ಸರ್, ಒಂದು ನಿಮ್ಮ ವಿಷಯದಲ್ಲಿ ತುಂಬಾ ಜನ ಹೊರಗೆ ಬಂದ್ರು, ಲೈಕ್ ಅವ್ರಾಗವರೇ ಕೇಳ್ಕೊಂಡು ಬಂದ್ರು, Big boss ಅವರೇ ಒಂದಷ್ಟು ಜನನ ಕಳ್ಸಿದ್ರು. ನಿಮ್ಮ ವಿಷಯದಲ್ಲಿ ಜಾಸ್ತಿ ರೂಮರ್ಸ್ಗಳು ಸ್ಪ್ರೆಡ್ ಆಯಿತು. ಯಾಕೆ ಅಂದರೆ ಕೆಲವರು ಮಾತಾಡ್ಕೊಳ್ಳೋದು ಅಗ್ರಿಮೆಂಟ್ ಮಾಡ್ಕೊಂಡು ಹೋಗಿರ್ತಾರೆ, ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋದು ಅವರೇ ಕಳಿಸ್ಬೇಕು, ನಾವು ಹೊರಗೆ ಬರಂಗಿಲ್ಲ, ಎಮರ್ಜೆನ್ಸಿ ಇದ್ದಾಗ ಮಾತ್ರ ಹೊರಗೆ ಬರೋದು ಅಂತ. ಆ ರೀತಿ ಎಮರ್ಜೆನ್ಸಿ ಏನು ಕ್ರಿಯೇಟ್ ಆಯಿತು ಬಿಸ್ನೆಸ್ಸಲ್ಲಿ ಅನ್ನೋದು ಸಾವಿರಾರು ಜನರ ಪ್ರಶ್ನೆ. ಏನು ಕ್ರಿಯೇಟ್ ಆಯಿತು ಸರ್?
ಮೇಡಮ್ ಆ್ಯಕ್ಚುಲಿ ನೀವು ಹೇಳಿದಾಗ ಅಗ್ರಿಮೆಂಟ್ ಇರುತ್ತೆ ನಿಜ, ಬಟ್ ಅದರಲ್ಲೂ ಕೂಡ ಪಾಯಿಂಟ್ಸ್ಗಳು ಇರ್ತದೆ ಮೇಡಮ್. ಯಾಕಂದರೆ ಅಗ್ರಿಮೆಂಟ್ ಏನಾಗಿರುತ್ತೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ತುಂಬ ಎಮರ್ಜೆನ್ಸಿ ಇದ್ದಾಗ ಆ ಥರ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ Big boss ಅವರು. ಅದು ನನ್ನ ವಿಷಯದಲ್ಲಿ ಪರ್ಟಿಕ್ಯುಲರ್ಲಿ. ಯಾಕಂದರೆ ನಾನು ಹೋಗೋಕ್ಕಿಂತ ಮುಂಚೆನೇ ನನಗೊಂದು ಕ್ವಶನ್ ಮಾರ್ಕ್ ಇತ್ತು, ನನ್ನ business ನ ಯಾರು ನೋಡ್ಕೋತಾರೆ, ನಾನು ಯಾರಿಗೆ ವಹಿಸಿ ಹೋಗಬೇಕು ಅನ್ನೋದೊಂದು ತುಂಬ ಗೊಂದಲದಲ್ಲಿದ್ದೆ. ಅದ್ರ ಮಧ್ಯದಲ್ಲಿ ನಾನು ನನ್ನ ಧರ್ಮಪತ್ನಿಗೆ ನಾನು ಏನು ಮಾಡ್ತೀನಿ, ಇಡೀ business ನ ನೋಡ್ಕೊಳಕ್ಕೆ ಕೊಡ್ತೀನಿ. ಯಾಕಂದರೆ ಅವ್ರಿಗೆ ಯಾವುದೇ ಥರದ ಈ ಬಿಸ್ನೆಸ್ಸಲ್ಲಿ ನಾಲೆಜ್ ಇರಲ್ಲ, ಯಾಕಂದರೆ ಅವ್ರು ಈ ಫೀಲ್ಡ್ ಅವರೇ ಅಲ್ಲ, ಯಾಕಂದರೆ ಅವ್ರು ಓದಿರೋ ಎಜುಕೇಷನ್ನು ನಾನು ಮಾಡ್ತಿರೋ business ತುಂಬ ಡಿಫ್ರೆನ್ಸ್ ಇರೋದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ಯಾವುದೇ ಥರದ ನಾಲೆಜ್ ಇರಲ್ಲ. ನನಗೊಂದು ಇಟ್ಟಿಗೆ ಎಷ್ಟು ರೇಟಿಗೆ ಸಿಗುತ್ತೆ ಅಂತ ಗೊತ್ತು, ಒಂದು ಮೂಟೆ ಸಿಮೆಂಟ್ ಎಷ್ಟು ರೇಟಿಗೆ ಸಿಗುತ್ತೆ ಅಂತ ಗೊತ್ತು, ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ. ಆ ಥರದ ವಿಷಯದಲ್ಲಿದ್ದಾಗ ಅವ್ರಿಗೇನಾಯಿತು, ವರ್ಕ್ಗಳು ಜಾಸ್ತಿ ಪ್ರೆಷರ್ ಆದಾಗ ಅವ್ರಿಗೆ ಯಾವುದನ್ನು ನಿರ್ಧಾರ ತೊಗೋಬೇಕು ಅನ್ನೋದು ಕನ್ಫ್ಯೂಷನ್ ಆಗ್ಬಿಟ್ರು. ಮತ್ತು ನಾನು ಓನರಾಗಿ ತೊಗೊಳ್ಳೋ ನಿರ್ಧಾರಗಳನ್ನ ಅವ್ರು ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಆ ಒಂದು ಗೊಂದಲದಲ್ಲಿ ಬಿದ್ದಾಗ ಇನ್ನೂ ಒಂದು ಸ್ವಲ್ಪ ದಿನ ಹೀಗೆ ಹೋದರೆ ತುಂಬ ನನಗೆ ಕಂಟ್ರೋಲ್ ತಪ್ಪಿಬಿಡ್ತೀನಿ ನಾನು, ಎಲ್ಲಿ ನಮ್ಮ ಹ್ಯಾಂಡ್ ಓವರ್ ತೊಗೋಬೇಕು ಕಂಪ್ನಿನ, ಎಲ್ಲಿ ನಾನು ನಿರ್ಧಾರ ತೊಗೋಬೇಕು, ಅಲ್ಲಿ ನಿರ್ಧಾರ ತಪ್ಪೋದ್ರಲ್ಲಿ ನಾನು ಎಲ್ಲಿ ಎಡವು ಬಿಡ್ತೀನಿ ಅನ್ನೋ ಒಂದು ಭಯದಿಂದ ನನ್ನನ್ನು ಅವರು ಕರ್ಸ್ಕೋಬೇಕಾಯ್ತು. ಅದಕ್ಕೋಸ್ಕರ ನಾನು ಹೊರಗಡೆ ಬಂದಿದ್ದೀನಿ ಮೇಡಮ್.
ಲಾಸ್ ಏನಾರು ಆಯ್ತಾ ಸರ್ business?
ಏನಿಲ್ಲ ಮೇಡಮ್, ಏನು ಹೆಂಗಂದರೆ ಕಂಟ್ರೋಲಲ್ಲಿದೆ.
ಅಂದ್ರೆ ಕಂಟ್ರೋಲಲ್ಲಿ ಇದೆಯಾ?
ಹೇಗಾಗುತ್ತೆ ಅಂದರೆ ಒಂದು ಬಿಂದಿಗೆಯಿಂದ ಒಂದು ಗ್ಲಾಸ್ ನೀರು ತೆಗೆದು ಹಾಕಿದರೆ ಏನು ಕಮ್ಮಿ ಆಗುತ್ತೆ ಹೇಳಿ?
ಅಂದ್ರೆ ಆರಂಭದಲ್ಲೇ ಎಚ್ಚೆತ್ಕೊಂಡ್ಬಿಟ್ರು ಮನೆಯವರು ಅಂತ.
ಹೌದು
ನೈಸ್. ಸೊ Gold Suresh ಅವರು Gold Suresh ಅಂತ ಫೇಮಸ್ ಆಗಿದ್ದು ಚಿನ್ನ ಜಾಸ್ತಿ ಹಾಕೊಂಡಾಗಿಂದ. ಯಾವಾಗಿಂದ ನೀವು ಹಾಕೊಳಕ್ ಸ್ಟಾರ್ಟ್ ಮಾಡಿದ್ರಿ ಇದು, ಮತ್ತೆ ನಿಮ್ಗೆ ಯಾಕೆ ಹಾಕೋಬೇಕು ಅನ್ನಿಸ್ತು?
ಮೇಡಮ್, ನಾನು ಆ್ಯಕ್ಚುಲಿ ಒಂದು ಪ್ರಾಜೆಕ್ಟ್ ಒಪ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ಓನರ್ಗಳು ತುಂಬ ಗೋಲ್ಡ್ ಹಾಕ್ಕೊಂಡು ಒಳ್ಳೊಳ್ಳೆ ಕಾರಲ್ಲಿ ಓಡಾಡ್ತಾ ಇರ್ತಾರೆ.
ಹ್ಮ್
ಒಂದಿನ ಮಧ್ಯರಾತ್ರಿ ನನ್ನನ್ನು ಹೊರಗಡೆ ಕಳಿಸ್ತಾರೆ ಆ ವರ್ಕಿಂದ. ಬೇಡ ನೀವು ಸುರೇಶ್, ನಾವು ಬೇರೆ ಟೀಮ್ ಬಂದು ಅದರ ಹತ್ರ ಕೆಲಸ ಮಾಡಿಸ್ಕೋತೀವಿ, ನಿಮ್ಮ ಕೆಲಸಕ್ಕಿಂತ ನಮ್ಗೆ ಅವ್ರ ಕೆಲಸ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾದೆ ಅಂತ ಹೇಳ್ಬಿಟ್ಟು ನನ್ನನ್ನು ಹೊರಗಡೆ ಕಳಿಸ್ತಾರೆ.
ಹ್ಮ್ ಹ್ಮ್
ಬಟ್ ಅಲ್ಲಿಗೆ ಬಂದಿದ್ದ ರೀಸನ್ ಏನು ಅಂತಂದರೆ, ಸ್ವಲ್ಪ ಜನರ ಕಿವಿ ಮಾತು ಅಂತ ಹೇಳ್ತಾರಲ್ಲ, ಇದು ಹಿತ್ತಾಳೆ ಕಿವಿ ಅಂತ ಹೇಳ್ಬಿಟ್ಟು ಆ ಥರ ಆಗ್ಬಿಟ್ರು ಅದು ಆ್ಯಕ್ಚುಲಿ ಆ ಕ್ಷಣಕ್ಕೆ. ಅವ್ರ ಮಾತುಗಳನ್ನ ಕೇಳಿ ನನ್ನನ್ನು ಹೊರಗಡೆ ಕಳಿಸಿದ್ರು. ಬಟ್ ಆವತ್ತು ಕೂಡ ನಾನು ಬರ್ಬೇಕಾದ್ರೆ ಒಂದೇ ಮಾತು ಹೇಳೋದು, ಸರ್ ನೀವು ಇವತ್ತು ಕಳಿಸ್ತಾ ಇದ್ದೀರಾ, ನಾನು ದುಡ್ಡು ಕೊಡ್ಬೇಕು, ಅದನ್ನೂ ಕೊಡದೆ ನೀವು ವಾಪಸ್ ನನ್ನ ಕಳಿಸ್ತಾ ಇದ್ದೀರಾ, ಬಟ್ ಇದನ್ನೇ ಸ್ಪೋರ್ಟಿವ್ ಆಗಿ ತೊಗೊಂಡು ಒಂದು ದಿವಸ ನೀವೇನು ಹಾಕ್ತಾ ಇದ್ದೀರಾ ಇದಕ್ಕಿಂತ ಜಾಸ್ತಿ ಗೋಲ್ಡ್ ಹಾಕ್ತೀನಿ, ಇದಕ್ಕಿಂತ ಒಳ್ಳೊಳ್ಳೆ ಕಾರಲ್ಲಿ ಓಡಾಡ್ತೀನಿ ಅಂತ ಹೇಳಿದೆ. ಭಗವಂತ ಅದೇ ಥರ ನನಗೆ ಆ ಕ್ಷಣಕ್ಕೆ ತಥಾಸ್ತು ಅಂದನ ಗೊತ್ತಿಲ್ಲ, ಅದೇ ಥರ ನಾನು ಬೆಳ್ಕೊಂಬಂದೆ ಮೇಡಮ್. ಒಂದಿನ ಅವರೇ ನನ್ನನ್ನು ವಾಪಸ್ ಕರೆದು ಕೇಳ್ತಾರೆ, ಸುರೇಶ್ ವಾಪಸ್ ನಮ್ಗೆ ಜೊತೆಗೆ ಏನಾದ್ರು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ.
ಹ್ಮ್
ನಾನು ಹೇಳ್ತೀನಿ, ಸರ್ ತುಂಬ ಪಾಠ ಕಲ್ತಿದ್ದೀನಿ, ಮತ್ತೆ ಇನ್ನೂ ಪಾಠ ಕಲಿಯೋದೇನೂ ಇಲ್ಲ, ನೀವು ಮಾಡ್ತಾಯಿದ್ರೆ ನಿಮ್ಗೆ ಒಳ್ಳೇದಾಗಲಿ ಸರ್ ಅಂತ ಹೇಳ್ಬಿಟ್ಟು ಅವತ್ತು ಬರ್ತೀನಿ. ನನ್ನನ್ನು ಕರೆದು ಸುಮಾರು ಸಲ ಅಪ್ರಿಷಿಯೇಟು ಮಾಡಿದ್ದಾರೆ ಅವರು. ಈ ಕ್ಷಣಕ್ಕೆ ಅವ್ರು ಇಲ್ಲ, ಅದನ್ನು ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡಿದ್ರು ಒಳ್ಳೇದು ಮಾತಾಡಿದ್ರು ಅದು ಯಾವುದೂ ಕೂಡ ನಮಗೆ ಇರಲ್ಲ. ಬಟ್ ಆದರೂ ಕೂಡ ಇಲ್ಲದೇ ಇರೋ ವ್ಯಕ್ತಿ ಬಗ್ಗೆ ನಾವು ಏನಾದರೂ ಮಾತಾಡೋದು ತಪ್ಪಾಗುತ್ತೆ. ಅವ್ರು ಅವತ್ತು ನನ್ನನ್ನು ಹೊರಗಡೆ ಕಳಿಸಿರಲಿಲ್ಲ ಅಂದರೆ ನಾನಿವತ್ತು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಸುರೇಶ್ ಆಗಿ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡಿರ್ಬೋದಾಗಿತ್ತು. ಸುಮಾರು ಜನ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೇಳ್ತಿರ್ತಾರೆ, ಪಾಸಿಟಿವ್ ಆರ್ ನೆಗೆಟಿವ್ ಇದು ಹೆಸರಲ್ಲಿ ಇರ್ತಾ ಇರಬೇಕು ಅಂತ ಹೇಳ್ತಾರಲ್ಲ, ಆ ಥರ ಜನ ಕೊಡೋ ಒಂದು ನಮಗೇನು ನಮ್ಮ ಒಬ್ಬ ವ್ಯಕ್ತಿನ ನಂಬ್ಕೊಂಡಾಗ ಆ ವ್ಯಕ್ತಿ ನಮಗೊಂದು ಕಮೆಂಟ್ ಮಾಡಿ ಹೊರಗಡೆ ಕಳಿಸ್ತಾರಲ್ಲ, ಆ ಕಮೆಂಟ್ನ ನಾವು ಎಷ್ಟು ಸ್ಪೋರ್ಟಿವ್ ಆಗಿ ತೊಗೋತೀವಿ ಅದನ್ನು ನಮ್ಮನ್ನು ಮೇಲಕ್ಕೆ ತೊಗೊಂಡೋಗುತ್ತೆ, ನಾವು ಎಷ್ಟು ಅದನ್ನು ನೆಗೆಟಿವ್ ಆಗಿ ತೊಗೋತೀವಿ ಅದು ನಮ್ಮನ್ನು ಕುಗ್ಗಿಸ್ತಾ ಹೋಗುತ್ತೆ. ನಾನು ಯಾವತ್ತೂ ಕೂಡ ಯಾರೇ ಯಾವುದೇ ಕಮೆಂಟ್ ಮಾಡಿದ್ರೂ ಅದಕ್ಕೆ ನಾನು ಕುಗ್ಗೋದೇ ಇಲ್ಲ, ಅದನ್ನು ಸ್ಪೋರ್ಟಿವ್ ಆಗಿ ತೊಗೋತೀನಿ. ತಪ್ಪಿದೆಯಾ ತಿದ್ಕೋತೀನಿ, ತಪ್ಪಿಲ್ವಾ ಇಲ್ಲಿಂದ ತೊಗೊಂಡು ಇಲ್ಲಿಗೆ ಬಿಡ್ತೀನಿ. ಈ ಥರ ಒಂದು ಮೆಂಟಾಲಿಟಿ ಮಾಡಿಕೊಂಡು ಈ ಥರ ಒಂದು ಮೆಂಟಾಲಿಟಿಯಲ್ಲಿ ಯಾರಾದರೂ ಅದೊಂದು ಸ್ಪೋರ್ಟಿವ್ ಆಗಿ ತೊಗೊಂಡ್ರೆ ಎಲ್ಲರೂ ಸಕ್ಸಸ್ ಆಗ್ತಾರೆ.
ಹಾ, ಅಂದ್ರೆ ಈಗ ತುಂಬಾ ಜನ ಹೇಳ್ತಾರೆ, ಒಳ್ಳೆತನ ಇದ್ಬಿಟ್ರೆ ಸಾಕು, ಅಂದ್ರೆ ಒಳ್ಳೆಯವರಾಗಿದ್ಬಿಟ್ರೆ ಸಾಕು, ನಾವು ಯಾವ ಥರ ಬಟ್ಟೆ ಹಾಕೊಂಡು ಹೋದ್ರು ಅದೇನು ಮ್ಯಾಟ್ರ್ ಆಗಲ್ಲ, ನಾವು ಚಿನ್ನ ಹಾಕೊಂಡು ಹೋಗ್ತೀವೋ ಬಿಡ್ತೀವೋ ಅದೇನು ಮ್ಯಾಟ್ರ್ ಆಗಲ್ಲ ಅಂತ. ಬಟ್ ಒಳ್ಳೆ ಬಟ್ಟೆ, ಚಿನ್ನ ಬೆಳ್ಳಿ ಅಥವಾ ಒಳ್ಳೆ ಕಾರು ಎಲ್ಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಜಗತ್ತಿಗೆ, ನಮಗಲ್ಲ ಜಗತ್ತಿಗೆ?
ಮೇಡಮ್, ಅದು ಯಾವಾಗ ಇಂಪಾರ್ಟೆಂಟ್ ಆಗುತ್ತೆ ಆಗಲ್ಲ ಅನ್ನೋದಕ್ಕೂ ಒಂದು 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 ಸಿಚುವೇಶನ್ ಹೇಳ್ತೀನಿ ನಾನು. ಹೇಗಿತ್ತಂದರೆ, ನಿಮ್ಮ ಹತ್ರ ಏನು ಇಲ್ಲದೇ ಇರೋ ಟೈಮಲ್ಲಿ ನೀವು ಬೆಳೆದು ನಿಲ್ತೀರಾ, ನಿಂತ ಮೇಲೆ ಅದು ಜನಕ್ಕೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನೀವು ಏನೇ ಮಾಡಿದ್ರು ಕೂಡ, ನೀವು 100 ರೂಪಾಯಿ ಚಪ್ಪಲಿ ಹಾಕೊಂಡು ಹೋದ್ರು ಕೂಡ ನಿಮ್ಮನ್ನು ಜನ ಗುರುತು ಹಿಡಿತಾರೆ. ನೀವು 100 ರೂಪಾಯಿ ಶರ್ಟ್ ಹಾಕೊಂಡು ಹೋದ್ರು ನಿಮ್ಮನ್ನು ಜನ ಗುರುತು ಹಿಡಿತಾರೆ, ಏ ಅವನು Gold Suresh ಅಲ್ವಾ, ಈ ಥರ ಇನ್ನೊಂದು ಹೆಸರಲ್ಲಿ ನನ್ನನ್ನು ಗುರುತಿಸ್ತಾರೆ. ಅದನ್ನು ಮಾಡೋದು ತುಂಬ ಇಂಪಾರ್ಟೆಂಟು. ಅದನ್ನು ಯಾವಾಗ ನಾವು ಮಾಡಬೇಕು ಅಂತ ನಮ್ಮಲ್ಲಿ ಆ ಒಂದು ಹಪಹಪಿಸ್ತಾ ಇರ್ತೀವಿ, ಆ ಒಂದು ದಾರಿಯಲ್ಲಿ ನಾವು ನಡೀತಾ ಇರ್ತೀವಿ, ಯಾವಾಗಲೂ ಸಕ್ಸಸ್ ಸಿಗ್ತಾ ಹೋಗುತ್ತೆ. ಮತ್ತು ನಾನು ಹೇಗೆ ಅಂತಂದರೆ, ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ ಅಂತ ನಂಬೋನು ನಾನು. ಅದು ಅವರವರ ವ್ಯಕ್ತಿತ್ವ ತೋರಿಸುತ್ತೆ ಮೇಡಮ್. ನಾವು ಬೆಳೆಯೋಕ್ಕಿಂತ ಮುಂಚೆ ಹೇಗಿದ್ವಿ, ಬೆಳೆದ ಮೇಲೆ ನಾವು ಹೇಗಿದ್ದೀವಿ ಅನ್ನೋದು ಅಷ್ಟೇ ಮ್ಯಾಟ್ರು ಕೂಡ ಆಗುತ್ತೆ. ಇವಾಗ ನಾನು 100 ರೂಪಾಯಿ ಚಪ್ಪಲಿ ಹಾಕೊಂಡು ಎಲ್ಲೇ ಕಾರಿಂದ ಇಳಿದ್ರು ಕೂಡ, ಕೋಟಿ ಕಾರಲ್ಲಿ ನಾನು 100 ರೂಪಾಯಿ ಚಪ್ಪಲಿ ಹಾಕೊಂಡು ಇಳಿದ್ರು ಕೂಡ ನನ್ನ ಚಪ್ಪಲಿ ಬಗ್ಗೆ ಯಾರೂ ಕಮೆಂಟ್ ಮಾಡಲ್ಲ. ಏ ಎಷ್ಟು ಸಿಂಪಲ್ ಆಗಿದೆ ನೋಡು ಅಂತ ಮಾತಾಡ್ಬೋದು ಅಷ್ಟೇ. ಯಾಕಂದರೆ ಅದು ನನಗೆ Big boss ಮನೆಯಿಂದ ಕಲ್ತು ಬಂದಿದ್ದೀನಿ ಮೇಡಮ್ ಪಾಠನ. ತುಂಬ ಸಿಂಪ್ಲಿಸಿಟಿಯಾಗಿ ಜೀವನ ಮಾಡೋಣ ಇನ್ಮೇಲಿಂದ ಸಾಕು, ಯಾರಿಗೂ ತೋರಿಸ್ಕೊಳ್ಳೋದು ಬೇಕಾಗಿಲ್ಲ. ನಾನೇನು ಅಂತ ನನ್ನನ್ನು ನಾನು ಕಂಡ್ಕೊಂಡಿದ್ದೀನಿ ಇಷ್ಟು ದಿನಗಳ ಮಧ್ಯದಲ್ಲಿ. business ಮಧ್ಯೆ ಸುಮಾರು ವರ್ಷಗಳಿಂದ business ಮಾಡ್ತಾಯಿದ್ದೀನಿ, ಅದರಲ್ಲಿ ಏರುಪೇರುಗಳನ್ನ ಕಂಡಿದ್ದೀನಿ. ಸಕ್ಸಸ್ಸು ಸಿಕ್ಕಿದೆ, ಫೇಲ್ಯೂರು ಸಿಕ್ಕಿದೆ. ಯಾವತ್ತೂ ಕೂಡ ನಾನು ಬರೀ ಸಕ್ಸಸ್ನ ನೋಡ್ಕೊಂಡು ಹೋಗಿದ್ರೆ ಇವತ್ತು ಸುರೇಶ್ ಆಗಿರೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಯಾವಾಗ ನನಗೆ ಸಕ್ಸಸ್ ಫೇಲ್ಯೂರ್ ಎರಡನ್ನೂ ನಾನು ನೋಡ್ಕೊಂಡು ಬಂದಿದ್ದೀನಿ, ಅದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮನುಷ್ಯನಿಗೆ ಸಕ್ಸಸ್ ಫೇಲ್ಯೂರ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ, ಸಕ್ಸಸ್ನು ತೊಗೊಳ್ಳೋದು ಅಷ್ಟೇ ಖುಷಿಯಿಂದ ತೊಗೋಬೇಕು, ಫೇಲ್ಯೂರ್ನು ಅಷ್ಟೇ ಖುಷಿಯಿಂದ ತೊಗೋಬೇಕು. ಸೋತಾಗ ಮುಂದೆ ಒಂದಿನ ಗೆಲ್ತೀನಿ ಅನ್ನೋ ಧೈರ್ಯ ಇರಬೇಕು, ಗೆದ್ದಾಗ ಮುಂದೆ ನನಗೆ ಸೋಲು ಬರ್ಬೋದು ಅನ್ನೋ ಧೈರ್ಯನೂ ನಮ್ಮ ಹತ್ರ ಇರಬೇಕು. ಎರಡನ್ನೂ ತೊಗೊಂಡು ಎರಡನ್ನೂ ನಿಭಾಯಿಸ್ತಾ ಹೋದರೆ ಮನುಷ್ಯ ಹೇಗಿದ್ರೂ ಚೆನ್ನಾಗಿರುತ್ತೆ ಮೇಡಮ್.